ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ತನ್ನನ್ನು ತಾನು ಸರ್ವಶಕ್ತನೆಂದು ಗಮನಿಸುತ್ತ ಹಾಗಿದ್ದ ಮೇಲೆ ಈ ಒಂದು ವಿಡಿಯೋದಲ್ಲಿ ಮನುಷ್ಯ ಬಯಸಿದರೂ ಬಯಸದಿದ್ದರೂ ಏನೇನು ಖರ್ಚಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಎಲ್ಲರಿಗೂ ಬೇಕಾಗಿರ್ತಕ್ಕಂತಹ ವಿಡಿಯೋ ಇದಾಗಿದೆ, ಮಾಹಿತಿ ಇದಾಗಿದೆ. ಅಂದರೆ ಮನುಷ್ಯ ಸರ್ವಶಕ್ತನೂ ಹೌದು. ಯಾವಾಗ ಆತ್ಮದ ಪ್ರತಿರೂಪ ಆತ್ಮ ಸ್ವಯಂ ನಾನೇ ಎಂಬತಕ್ಕಂಥದ್ದನ್ನು ಅಂತರ್ಮುಖ ಮತ್ತು ಬಹಿರ್ಮುಖ ಎರಡು ರೀತಿಯಲ್ಲಿ ತಿಳಿದಂತಹ ಸಂದರ್ಭದಲ್ಲಿ ಮನುಷ್ಯ ಸರ್ವಶಕ್ತ. ಯಾವಾಗ ಮನುಷ್ಯನಿಗೆ ಬಹಿರ್ಮುಖ ಲೋಕ ಮಾತ್ರ ಕಾಣುತ್ತೆ, ಬಹಿರ್ಮುಖ ಲೋಕದತ್ತ ಸಾಗ್ತಾನೆ, ಬಹಿರ್ಮುಖ ಲೋಕದತ್ತ ಕಾರ್ಯವನ್ನು ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಅಂತರ್ಮುಖ ಲೋಕದ ಬಗ್ಗೆ ಗಮನ ಇರೋದಿಲ್ಲ, ಗೊತ್ತಿರೋದಿಲ್ಲ, ನೋಡೋದಿಲ್ಲ, ಅರ್ಥ ಮಾಡಿಕೊಳ್ಳುವುದಿಲ್ಲ, ಗಮನಿಸುವುದಿಲ್ಲ ಮತ್ತು ಆ ವಿಷಯಗಳತ್ತಂತೆ ಸಾಗುವುದಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲಿ ಏಕಮುಖ ಅಥವಾ ಏಕಕೋನ ಸ್ಥಿತಿ, ಎರಡು ನಾಣ್ಯದ ಎರಡು ಮುಖಗಳು ಸ್ವಯಂ ಮನುಷ್ಯನಿದ್ದಾಗ ಅಂತರಂಗ ಅಂತರಂಗ ಅಂತರ್ಮುಖ ಅಂತರಂಗವನ್ನು ನೋಡದೆ ಈ ಒಂದು ಬಹಿರ್ಲೋಕವನ್ನು ನೋಡ್ತಕ್ಕಂಥದ್ದು, ಹೊರಲೋಕವನ್ನು ನೋಡ್ತಕ್ಕಂತಹ ಜೀವ ತಾನು ಬಯಸಿದರೂ ಬಯಸದಿದ್ದರೂ ಪ್ರತಿದಿನ ಏನೇನನ್ನು ಖರ್ಚು ಮಾಡಿಕೊಳ್ಳುತ್ತೆ ಅನ್ನೋದನ್ನು ಗಮನಿಸೋಣ. ಮೊದಲನೇದಾಗಿ ಆಯಸ್ಸು. ಮನುಷ್ಯ ಬಯಸಿದರೂ ಬಯಸದಿದ್ದರೂ ಆಯಸ್ಸಂತೂ ಆಗ್ತಾ ಇದೆ. ನೀವು ನೋಡಿ, ದಿನ ಕಳೆಯೋದು ಗೊತ್ತಿಲ್ಲ, ಸಮಯ ಆಗೋದು ಗೊತ್ತಿಲ್ಲ. ಇದು ಪ್ರತಿಯೊಂದು ಜೀವರಾಶಿಗೂ ಕೂಡ ಅನ್ವಯಿಸುತ್ತೆ. ಹಾಗಾಗಿ ಮೊದಲನೆಯದಾಗಿ ಕಳೆದುಕೊಳ್ತಕ್ಕಂಥದ್ದು ಈ ದೇಹದಲ್ಲಿನ ಜೀವನದ ಬಹುಮುಖ್ಯ ಸ್ಥಿತಿ, ಅದು ಆಯಸ್ಸು. ಮನುಷ್ಯ ಆಯಸ್ಸನ್ನು ಕಳೆದುಕೊಳ್ತಾನೆ. ಎರಡನೆಯದಾಗಿ, ಯಾವಾಗ ಜೀವ ತನಗಿರುವ ಆಯಸ್ಸಲ್ಲಿ ತನಗೆ ಸಂಬಂಧಪಟ್ಟಂತಹ ಅನುಭವಗಳನ್ನು ಪಡೆಯುವ ನಿಮಿತ್ತ, ಯಾವುದು ಸಕಾರಾತ್ಮಕವಾಗಿ ಅನುಭವಗಳನ್ನು ಪಡೆಯುವ ನಿಮಿತ್ತ ತನ್ನ ಸಮಯವನ್ನು ಸದ್ಬಳಕೆ ಮಾಡಿಕೊಳ್ಳದಿದ್ದಂತಹ ಸಂದರ್ಭದಲ್ಲಿ ಆ ಜೀವಕ್ಕೆ ದೊರೆಯುತ್ತಿರುವ ಸಕಾರಾತ್ಮಕ ಅವಕಾಶಗಳು ಏನಿದೆ ಆ ಅವಕಾಶಗಳನ್ನು ಕಳೆದುಕೊಳ್ಳುತ್ತದೆ. ಒಂದು ಆಯಸ್ಸು, ಎರಡನೆಯದಾಗಿ ಅವಕಾಶ. ಅವಕಾಶಗಳನ್ನು ಹೇಗೆ ಕಳೆದುಕೊಳ್ಳುತ್ತದೆ ಅನ್ನೋದನ್ನು ನಾವು ನೋಡುವುದಾದರೆ, ಎಲ್ಲ ಜೀವಗಳಿಗೂ ಶಾಸ್ತ್ರೋಕ್ತವಾಗಿ ನೋಡುವುದಾದರೆ ಮನುಷ್ಯ ಜೀವನದಲ್ಲಿ ಏಳು ಅವಕಾಶಗಳು ಲಭ್ಯವಾಗ್ತವೆ. ಅದಕ್ಕೆ ಏಳು ಜನ್ಮದಲ್ಲೂ ನೀನೇ ಗಂಡನಾಗು, ಏಳು ಜನ್ಮದಲ್ಲೂ ನೀನೇ ಪತ್ನಿಯಾಗು ಎಂಬತಕ್ಕಂಥ ವಾಕ್ಯವನ್ನು ನೀವು ಕೇಳ್ತೀರಾ. ಇದಕ್ಕೆ ಹಿನ್ನುಡಿ ಎಂಬತಕ್ಕಂಥದ್ದನ್ನು ನೋಡೋದಾದರೆ ಮನುಷ್ಯನಿಗೆ ಏಳು ಜನ್ಮಗಳು ಮನುಷ್ಯ ಜನ್ಮ ಅವಕಾಶ ನೀಡುತ್ತೆ. ಅದು ಯುಗಗಳಲ್ಲಿ ಬೇರೆ ಇರುತ್ತೆ, ಮನ್ವಂತರಗಳಲ್ಲಿ ಬೇರೆ ಇರುತ್ತೆ ಮತ್ತು ಕಾಲಚಕ್ರದ ಸ್ಥಿತಿಗತಿಗಳಲ್ಲಿ ಬೇರೆ ಇರುತ್ತೆ. ಆದರೆ ನಮ್ಮ ಈ ಮನುಕುಲಕ್ಕೆ, ಮಾನವ ಜಾತಿಗೆ, ಮನ್ ಈ ಒಂದು ಮನುಷ್ಯ ಆಚರಣೆಯಲ್ಲಿ ಸಂಬಂಧಪಟ್ಟಂಥ ಭೂಮಂಡಲದಲ್ಲಿ ನಾವು ನೋಡುವುದಾದರೆ ಮನುಷ್ಯನಿಗೆ ಏಳು ಅವಕಾಶಗಳು ಭೂಮಂಡಲದ ಮೇಲೆ. ಹೀಗಿದ ಮೇಲೆ ಯಾರಿಗೆ ಈ ಭೂಮಂಡಲದಲ್ಲಿ ನೋಡಿ ಎಷ್ಟೊಂದು ಕಲೆ, ಚಟುವಟಿಕೆ, ಸಮಾಜ, ಕ್ರೀಡೆ, ಈ ಸೈಂಟಿಸ್ಟ್ ಆಗಿರ್ಬೋದು, ವಿಜ್ಞಾನಿ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಕಲೆಗಳನ್ನು ಆಚರಣೆ, ಕಲೆಗಳಲ್ಲೇ ಸಾವಿರಾರು ವಿಧಗಳು, ಎಷ್ಟೆಷ್ಟು ವಿಧಾನ ಆಚರಣೆಯಲ್ಲಿ ಇರುತ್ತೆ. ಒಬ್ಬ ಮನುಷ್ಯ ಒಂದು ವಿಧಾನದಲ್ಲಿ ಪರಿಣಿತಿಯನ್ನು ಪಡಿಬೇಕು. ಉದಾಹರಣೆಗೆ ಒಂದು ಡಾಕ್ಟ್ರ್ ತಗೊಳ್ಳೋಣ, ಯಶಸ್ವಿ ಪೂರ್ವಕ ಡಾಕ್ಟ್ರು, ಅದು ಎಲ್ಲ ವಿಭಾಗದಲ್ಲಿ ಅನ್ಸಿದ್ರೆ ಆಗೋದಿಲ್ಲ. ಕಿವಿಗೊಬ್ರು ಡಾಕ್ಟ್ರು, ಕಣ್ಣಿಗೊಬ್ರು ಡಾಕ್ಟ್ರು, ತಲೆಗೊಬ್ರು ಡಾಕ್ಟ್ರು. ಈಗ ಅದರಲ್ಲಿ ಯಾರು ಪರಿಣಿತಿಯನ್ನು ಪಡ್ತಾರೆ? ಅದು ದೇಹದಲ್ಲಿರುವ ಒಂದೊಂದು ಅಂಗಾಂಗಗಳಿಗೆ ಪರಿಣಿತಿಯನ್ನು ಹೊಂದಿ ಅದರಲ್ಲಿ ಎಕ್ಸ್ಪರ್ಟ್ ಡಾಕ್ಟರ್ ಆಗಬೇಕು ಅಂದ್ರೂ ಕೂಡ ಒಂದು ಜನ್ಮ ಸಾಕೋಗೋದಿಲ್ಲ. ಇನ್ನು ಮನುಷ್ಯನ ಅಧ್ಯಯನ ಮಾಡೋದು ಹೇಗೆ? ಮನುಷ್ಯನಿಗೆ ಉಪಸ್ಥಿತವಿರ್ತಕ್ಕಂತಹ ಎಲ್ಲ ಆಯಾಮಗಳ ಕಾರ್ಯವಿಧಾನಗಳನ್ನು ನೀವು ಗಮನಿಸಿದರೆ ಅದನ್ನೆಲ್ಲ ತಿಳಿಯೋದಕ್ಕೆ ನೂರು ವರ್ಷ ಸಾಕೋಗೋದಿಲ್ಲ, ಆಯಸ್ಸು ಸಾಕೋಗೋದಿಲ್ಲ. ಎದುರಿಗಿರ್ತಕ್ಕಂಥ ವಿಷಯಗಳಿಗೆ ಕನ್ನಡಿ ಬೇಕಾಗಿಲ್ಲ, ಕೈನಲ್ಲಿರುವ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ, ಹಾಗೆ ಕಣ್ಣಿಗೆ ಕಾಣುತ್ತೆ. ಹಾಗೆ ಲೋಕದಲ್ಲಿ ಇರ್ತಕ್ಕಂಥ ಸಮಸ್ತ ಕಾರ್ಯಾವಳಿಗಳನ್ನು ನಾವು ನೋಡುವುದಾದರೆ ಮನುಷ್ಯನಲ್ಲಿ ಅಡಗಿರುವ ಭಿನ್ನ ಭಿನ್ನ ಚಿತ್ರ ವಿಚಿತ್ರ ಕಾರ್ಯಾವಳಿಗಳನ್ನು ನಾವು ನೋಡುವುದಾದರೆ ಅದರೆಲ್ಲದರ ಅನುಭವವನ್ನು ಪಡೀಲಿಕ್ಕೆ ಅವಕಾಶಗಳು ಏಳು ಜನ್ಮ. ಈ ಏಳು ಜನ್ಮದಲ್ಲಿ ಯಾವುದು ಸಕಾರಾತ್ಮಕ ಆಚರಣೆಯನ್ನ ಕಾರ್ಯವನ್ನು ಮಾಡ್ತಾ ಅನುಭವವನ್ನು ಪಡೆಯುತ್ತೆ, ಅದಕ್ಕಿರ್ತಕ್ಕಂಥ ಆಯಸ್ಸು ಬಾಲ್ಯದಲ್ಲಾಗಿರ್ಬೋದು, ಯೌವನದಲ್ಲಾಗಿರ್ಬೋದು, ವೃದ್ಧಾಪ್ಯದಲ್ಲಾಗಿರ್ಬೋದು, ಪ್ರೌಢಾವಸ್ಥೆ, ಅನ್ಯಾವಸ್ಥೆ, ಶಿಷ್ಯಾವಸ್ಥೆ, ನಾವು ಶೈವಾವಸ್ಥೆ, ಯೌವನಾವಸ್ಥೆ, ಪ್ರೌಢಾವಸ್ಥೆ, ಅದಕ್ಕಿಂತ ಮೇಜರ್ ಅವಸ್ಥೆಗಳನ್ನು ಕೂಡ ನಾವು ಕಾಣ್ತೇವೆ. ಈ ಅವಸ್ಥೆಗಳಲ್ಲಿ ಯಾರಿಗೆ ಯಾವ ಯಾವ ಅನುಭವಗಳನ್ನು ಪ್ರಾಪ್ತಗೊಳಿಸ್ತಾರೆ, ಆ ಅನುಭವಗಳನ್ನು ಯಾರು ಪಡೆಯುವುದಿಲ್ಲ, ಆ ಅವಕಾಶಗಳೆಲ್ಲವೂ ಕೂಡ ಲುಪ್ತವಾಗುತ್ತವೆ, ಮಾಯವಾಗುತ್ತವೆ, ಮನುಷ್ಯನಿಗೆ ಸಿಗೋದಿಲ್ಲ. ಏನು ಕಳ್ಕೋತಾನೆ ಮನುಷ್ಯ? ನೀವು ಎಲ್ಲ ವಿಭಾಗದನ್ನು ತಗೋಬೇಕು, ಎಲ್ಲ ಜನರಿಗೂ ಸಂಬಂಧಪಟ್ಟಂತೆ ತಗೋಬೇಕು. ಅವರವರ ಈಗ ಒಬ್ಬ ಕಲೆ, ಶಿಲ್ಪ ಕಲೆಗಳನ್ನು ರಚನೆ ಮಾಡ್ತಕ್ಕಂಥ, ಕಲ್ಲಿನಿಂದ ಶಿಲ್ಪವನ್ನು ರಚನೆ ಮಾಡ್ತಕ್ಕಂಥ ವ್ಯಕ್ತಿ, ಆ ಶಿಲ್ಪಕಲೆಯ ಬಗ್ಗೆ ಒಂದು ಅವಕಾಶ ಲಭ್ಯವಾಗಿರುತ್ತೆ, ಶಿಲ್ಪ ಕಲ್ ಕಲ್ಲನ್ನು ಒಂದು ಶಿಲ್ಪವನ್ನಾಗಿ ರೂಪಿಸಲು. ಆ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಕಳ್ಕೊಬಿಡ್ತಾನೆ. ಅಂದರೆ ರಚನಾಕೃತಿ, ವಿಶ್ವಕರ್ಮರ ಅನುಗ್ರಹ ಕೃಪೆ, ಸೂರ್ಯದೇವನ ಮಾವ ವಿಶ್ವಕರ್ಮ, ಸಂಧ್ಯಾ ಮಾತೆಯ ತಂದೆ ವಿಶ್ವಕರ್ಮ, ದೈವಶಿಲ್ಪಿ. ಆ ಶಿಲ್ಪಕರ ಗುಣಲಕ್ಷಣ ಮತ್ತು ಅನುಗ್ರಹ ಕೃಪೆಗೆ ಪಾತ್ರರಾಗ್ತಕ್ಕಂಥ ಅವಕಾಶಗಳನ್ನು ಜೀವ ಕಳ್ಕೊಬಿಡುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಅನ್ಯ ಎಲ್ಲ ವಿಭಾಗಗಳನ್ನು ಕೂಡ ನೀವು ತಗೊಳ್ಳಿ, ಎಲ್ಲ ಅನ್ಯ ವಿಭಾಗಗಳನ್ನು ನೀವು ತಗೊಂಡಂತಹ ಪಕ್ಷದಲ್ಲಿ ಯಾರ್ಯಾರಿಗೆ ಯಾವ ಯಾವ ಅವಕಾಶ ಸಿಕ್ ಅಟ್ ಪ್ರೆಸೆಂಟ್ ನೋಡಿ, ಅಟ್ ಪ್ರೆಸೆಂಟ್ ನೋಡಿ ಜೀವಿತ ಮನುಷ್ಯ ವರ್ಗವನ್ನು ನೀವು ನೋಡಿ, ಎಷ್ಟು ಜನ ಸಿಗರೇಟ್ ಸೇದ್ಕೊಂಡು ಸುಮ್ಮನೆ ಆಗ್ತಾರೆ, ಎಷ್ಟು ಜನ ಡ್ರಿಂಕ್ಸ್ ಮಾಡ್ಕೊಂಡು ಸುಮ್ಮನೆ ಆಗ್ತಾರೆ, ಎಷ್ಟು ಜನ ಕಾರ್ಡ್ಸ್ ಆಡ್ಕೊಂಡು ಸುಮ್ಮನೆ ಆಗ್ತಾರೆ, ಎಷ್ಟು ಜನ ಹಾಡು ಕೇಳ್ತಾ ಸುಮ್ಮನೆ ಆಗ್ತಾರೆ, ಎಷ್ಟು ಜನ ಇನ್ನೊಬ್ರಿಗೆ ಚಾಡಿ ಹೇಳ್ತಾ ಸುಮ್ಮನೆ ಆಗ್ತಾರೆ, ಇನ್ನೊಬ್ರಿಗೆ ಎಷ್ಟು ಜನ ಪಿತೂರಿ ಮಾಡ್ತಾ ಸುಮ್ಮನೆ ಆಗ್ತಾರೆ, ಇನ್ನಷ್ಟು ಜನ ಹೊಡೆದಾಡ್ಕೊಂಡು ಸಾಯ್ತಾರೆ. ಏನೇನು ಹಾನಿಕಾರಕ ಮಾಡ್ತಾ ಇದ್ದಾರೆ, ಇದರಿಂದ ಅವ್ರಿಗೇನೂ ಪ್ರಯೋಜನ ಇಲ್ಲ. ಇದೆಲ್ಲ ಆಯಸ್ಸಿನ ಸಮಯ ಅಲ್ವಾ, ಅದ್ಭುತವಾದಂಥ ಸಮಯ. ಈ ಸಮಯಾವಕಾಶವನ್ನು ಅವಕಾಶವನ್ನು ಯಾರು ಕಳೆದುಕೊಳ್ತಾರೆ ಆ ಅವಕಾಶಗಳು ಲಭ್ಯವಾಗುವುದಿಲ್ಲ. ಹಾಗೆ ನಮ್ಮ ನಮ್ಮ ಕೋಟಿ ಕೋಟಿ ಮನುಷ್ಯ ಜೀವರಾಶಿಯನ್ನು ನೀವು ಲೆಕ್ಕ ಮಾಡ್ಬೇಕು, ಯಾರು ಸಂಪಾದನೆ ಮಾಡ್ತಾ ಇದ್ದಾರೆ, ಯಾರು ಕಳ್ಕೊತಾ ಇದ್ದಾರೆ ಅಂತ. ಎರಡನೇದಾಗಿ ಅವಕಾಶ, ಮೊದಲನೇದಾಗಿ ಆಯಸ್ಸು, ಮೂರನೆಯದಾಗಿ ಮನುಷ್ಯನಿಗೆ ಇರ್ತಕ್ಕಂಥ ಅವಕಾಶ ಅಂದರೆ ಅದು ಜ್ಞಾನದ ಅಭಿವೃದ್ಧಿ. ನಾನು ಮೊದಲೇ ಹೇಳಿದೆ, ಅಂತರಂಗ, ಬಹಿರ್ಮುಖ ಸ್ಥಿತಿ, ಮು ಮೇಲ್ಮುಖದಲ್ಲಿ ಕಾಣ್ತಕ್ಕಂಥ ಪ್ರಕೃತಿ, ಮನುಷ್ಯ, ಅದು ಇದು ಏನು ಘಟನೆ ನಡೀತೆ ಎಲ್ಲ ನೋಡ್ಬಿಡ್ತಾನೆ ಹೊರಗಡೆ ಜಗತ್ತನ್ನು ಭಗವ ಮನುಷ್ಯವರು. ಆದರೆ ಭಗವಂತನನ್ನು ನೋಡ್ತಕ್ಕಂಥ ವಿಧಾನ ಅಂತರಂಗ. ಇದನ್ನು ನೋಡುವ ಕಾರ್ಯಕ್ಕೆ ಹೋಗೋದಿಲ್ಲ, ಗಮನಿಸುವ ಕಾರ್ಯಕ್ಕೆ ಹೋಗೋದಿಲ್ಲ, ಧ್ಯಾನಾಭ್ಯಾಸಗಳಿಲ್ಲ, ಪೂಜೆಗಳಿಲ್ಲ, ಭಗವಂತನಲ್ಲಿ ಸಮರ್ಪಣೆ ಇಲ್ಲ, ಭಕ್ತಿ ಇಲ್ಲ, ತನ್ನನ್ನು ತಾನು ಕಾಣ್ತಕ್ಕಂಥ ಹಂಬಲ ಇಲ್ಲ, ಆಕಾಂಕ್ಷೆ ಇಲ್ಲ, ತನ್ನನ್ನು ತಾನು ಕಾಣ್ತಕ್ಕಂಥ ಒಂದು ಪ್ರೀತಿ ವಾತ್ಸಲ್ಯ ತನ್ನ ಬಗ್ಗೆ ಇಲ್ಲ, ಅಂತರಂಗವನ್ನು ಗಮನಿಸ್ತಕ್ಕಂಥ ಮಾರ್ಗ ವಿಧಾನಕ್ಕೆ ಹೋಗೋದಿಲ್ಲ ಜೀವ. ಈ ಕಾರಣದಿಂದ ಏನಾಗುತ್ತೆ, ಜ್ಞಾನ ಪಡೆಯುವ ಸ್ಥಿತಿಯನ್ನು ಕಳೆದುಕೊಳ್ಳ್ಬಿಟ್ ಬಿಡುತ್ತೆ. ಅವಕಾಶ ಏನಿದೆ, ಈ ಅವಕಾಶಗಳಲ್ಲಿ ಜ್ಞಾನವನ್ನು ಪಡಿತಕ್ಕಂಥ ವಿಧಾನವನ್ನು ಕಳ್ಕೊಬಿಡುತ್ತೆ. ಆಯಸ್ಸು ಕಳೆದೋಗೋದು ಗೊತ್ತಾಗೋದಿಲ್ಲ, ವಯಸ್ಸಾಗೋದು ಗೊತ್ತಾಗೋದಿಲ್ಲ, ದೇಹದಲ್ಲಿ ರೋಗ ರುಜಿನಿ ಬರೋದು ಗೊತ್ತಾಗೋದಿಲ್ಲ, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು, ಎಷ್ಟೆಷ್ಟು ಚಾಲೆಂಜಸ್ ಮನುಷ್ಯ ವರ್ಗಕ್ಕಿದೆ, ಪ್ರಾಕೃತಿಕ ವಿಕೋಪಗಳು, ಪ್ರಾಕೃತಿಕ ಹಾನಿ. ಇದ್ರ ಮಧ್ಯೆ ಜ್ಞಾನ ಸಂಪತ್ತನ್ನು ಪಡಿತಕ್ಕಂಥ ವಿಧಾನ ಏನಿರುತ್ತೆ ಅದಕ್ಕೆ ಜೀವ ತೊಡಗೋದಿಲ್ಲ. ಹಿಂದಲವರು ಹೇಳೋರು, ಈ ಮನುಷ್ಯನಿಗೆ ಮೇಟಿ ವಿದ್ಯೆ ಗೊತ್ತಿಲ್ಲ, ಬರೋ ಪುಸ್ತಕದ ವಿದ್ಯೆ ಮಾತ್ರ ಗೊತ್ತಿದೆ ಅಂತ. ನಾನು ಮೊದಲೇ ಹೇಳಿದೆ, ಒಬ್ಬ ಡಾಕ್ಟರು ಅಂದರೆ ಇಡೀ ಪೂರ್ಣ ದೇಹವನ್ನು ಸ್ಕ್ಯಾನ್ ಮಾಡ್ತಕ್ಕಂಥ, ದೇಹದ ಅಂಗಾಂಗಗಳ ಬಗ್ಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಅರಿತಕ್ಕಂತಹ, ಅದಕ್ಕೆ ಬೇಕಾದಂಥ ಚಿಕಿತ್ಸೆ ಕೊಡ್ತಕ್ಕಂಥ ನಮ್ಮ ಪೂರ್ವಜರಿದ್ದರು. ಅವರು ಪೂರ್ಣ ದೇಹಕ್ಕೆ ಚಿಕಿತ್ಸೆ ಕೊಡೋರು, ಮನಸ್ಸಿಗೆ ಚಿಕಿತ್ಸೆ ಕೊಡೋರು, ಆತ್ಮಕ್ಕೂ ಕೂಡ ಅಡೆತಡೆ ಆದರೆ ಚಿಕಿತ್ಸೆ ಕೊಡೋರು. ಅವರು ಸಂಪೂರ್ಣ ಗುರುಗಳು, ಸಂಪೂರ್ಣ ವೈದ್ಯರು. ಆದರೆ ಈಗಿನ ಕಾಲಕ್ಕೆ ಒಂದೊಂದು ವಿಭಾಗವನ್ನು ಕೂಡ ಅವರು ಪರಿಣಿತಿಯನ್ನು ಪಡಿಬೇಕಂದ್ರೆ, ಎಕ್ಸ್ಪರ್ಟ್ ಆಗಬೇಕಂತ ತನ್ನ ಆಯಸ್ಸಿನ ಸಾಕಷ್ಟು ವರ್ಷಗಳನ್ನು ಕಳಿಬೇಕಂದ್ರೆ ಆತ್ಮಶಕ್ತಿಯ ಪ್ರಾಬಲ್ಯತೆ ಅಷ್ಟು ಕಡಿಮೆ ಇದೆ ಅಂತ ಅರ್ಥ. ಹೀಗಿದ ಮೇಲೆ ಜ್ಞಾನ ವಿಕಾಸ, ಈ ಜ್ಞಾನ ವಿಕಾಸವನ್ನು ಎಲ್ಲ ವಿಭಾಗದ ಜೀವರಾಶಿಗಳು ಮಾಡ್ತಕ್ಕಂಥ ಅವಕಾಶಗಳೇನಿರ್ತಾವೆ. ಈ ಮನುಷ್ಯವರ್ಗ, ಕೋಟಿ ಕೋಟಿ ಮನುಷ್ಯವರ್ಗ ಬುದ್ಧಿಜೀವಿ, ಜಾಗೃತ ಜೀವಿ, ಜಗತ್ತಿನಲ್ಲಿರುವ ಅತ್ಯಂತ ಫಾಸ್ಟ್, ಅತ್ಯಂತ ಹೈಟೆಕ್ ಯಂತ್ರ ಮನುಷ್ಯ. ಈ ಯಂತ್ರ ತನ್ನನ್ನು ತಾನು ಸಮಗ್ರವಾಗಿ ತಿಳಿಲಿಕ್ಕೆ ಜ್ಞಾನ ಸಂಪಾದನೆಯನ್ನು ಮಾಡಲಿಕ್ಕೆ ಹೋಗೋದಿಲ್ಲ, ಅಂತರಂಗವನ್ನು ನೋಡಲಿಕ್ಕೆ ಹೋಗೋದಿಲ್ಲ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹ ಅಂದರೆ ಯಾರು? ಅದು ಭಗವಂತ. ಪ್ರೀತಿ ಅಂದರೆ ಭಗವಂತ, ಸ್ನೇಹ ಅಂದರೆ ಭಗವಂತ, ಆ ಒಂದು ಶಾಂತಿ ಅಂದರೆ ಭಗವಂತ, ಶುಭ ಅಂದರೆ ಭಗವಂತ, ವಾತ್ಸಲ್ಯ ಅಂದರೆ ಭಗವಂತ. ಅದನ್ನು ನೋಡದೆ ಹೊರಗಡೆ ಹುಡುಕಕ್ಕೆ ಹೋಗ್ತಾರೆ, ಜ್ಞಾನ ಸ್ಥಿತಿಯನ್ನು ಕಳ್ಕೋತಾರೆ, ಜ್ಞಾನವನ್ನು ಪಡ್ಕೊಳ್ತಕ್ಕಂಥದ್ದು ಕಳ್ಕೋತಾರೆ. ಇದರಲ್ಲಿ ಜ್ಞಾನವನ್ನು ಪಡ್ಕೊಳ್ಳೋದು ಇರದೇ ಇರ್ತಕ್ಕಂಥದ್ದು ತನ್ನನ್ನು ತಾನು ಕಳ್ಕೊಳ್ಳೋದು ಅಂತ ಅರ್ಥ. ಜಗತ್ತಿನಲ್ಲಿ ಯಾರು ಯಾರಿಗೇನು ಮಾಡಲಿಕ್ಕಾಗೋದಿಲ್ಲ. ಬದಲಿಗೆ ಜೀವ ತನ್ನನ್ನು ಉಳಿಸಿಕೊಳ್ಳುವ ಜ್ಞಾನ ಸಂಪಾದನೆ, ತನ್ನನ್ನು ಉಳಿಸಿಕೊಳ್ಳುವ ಆತ್ಮಕ್ಕೆ ಬೇಕಾದಂಥ ಬಲ ಸಂಪಾದನೆಯನ್ನು ಯಾವಾಗ ಮಾಡುವುದಿಲ್ಲ, ಆ ಸಂದರ್ಭದಲ್ಲಿ ಆ ಮನುಷ್ಯ, ಆ ಜೀವ ಸ್ವಯಂ ನಷ್ಟವಾಗತ್ತೆ. ಹಾಗಾಗಿ ಒಂದು ಆಯಸ್ಸು, ಎರಡನೆಯದು ಅವಕಾಶ, ಮೂರನೇದು ಜ್ಞಾನವನ್ನು ಕಳೆದುಕೊಳ್ಳುತ್ತೆ, ನಾಲ್ಕನೇದಾಗಿ ಹಾನಿಕಾರಕ ಕರ್ಮ ಕರ್ಮಗಳಿಗೆ ತುತ್ತಾದಂತಹ ಪಕ್ಷದಲ್ಲಿ ಮುಂದೆ ಸಕಾರಾತ್ಮಕ ಲೋಕ, ಸಕಾರಾತ್ಮಕ ಜನ, ಸಕಾರಾತ್ಮಕ ವಾತಾವರಣ, ಸುಖ, ಸಂತೋಷ, ಆ ಭಯದಿಂದ ಮುಕ್ತ, ರೋಗದಿಂದ ಮುಕ್ತ, ಹಾನಿಕಾರಕ ಪ್ರಾಕೃತಿಕವಾಗಿ ನಡೀತಕ್ಕಂಥ ಘಟನೆಗಳಿಂದ ಮುಕ್ತವಾಗೋದಿಲ್ಲ. ಈ ಅವಕಾಶವನ್ನು ಕಳ್ಕೊಬಿಡುತ್ತೆ. ಇದು ದೊಡ್ಡ ಮಟ್ಟದ ಅವಕಾಶ. ಈ ಒಂದು ಅವಕಾಶಗಳನ್ನು ಕಳೆದುಕೊಳ್ತಕ್ಕಂಥ ವಿಭಾಗದಲ್ಲಿ ಎಷ್ಟೆಷ್ಟು ಜೀವಗಳು ಸಿಲುಕಿಕೊಂಡಿದ್ದಾವೆ ಅನ್ನೋದನ್ನು ನಾವು ಗಮನಿಸ್ಬೋದು. ಹಾಗಾಗಿ ಯಾವ ಜೀವ ಈ ಸಕಾರಾತ್ಮಕತೆಯನ್ನು, ಸಮಯವನ್ನು, ಹಾಗೆ ಇರ್ತಕ್ಕಂತಹ ಜ್ಞಾನವನ್ನು, ಹಾಗೆ ಇರ್ತಕ್ಕಂಥ ಆಯಸ್ಸನ್ನು ತನ್ನ ಕಲ್ಯಾಣಕ್ಕೋಸ್ಕರ ಪರಿಪೂರ್ಣವಾಗಿ ಬಳಸುತ್ತಿದೆಯೋ ಅದು ಅವಕಾಶವನ್ನು ಹೊಂದಿದೆ. ಯಾರು ಬಳಸ್ಕೋತಾ ಇಲ್ಲ. ನೀವು ನೋಡಿ, ಈ ಮನುಷ್ಯ ಸೊಳ್ಳೆಗಿಂತ ಕಡಿಮೆ. ಆಕಾಶ ನೋಡಿ ಎಷ್ಟು ವಿಸ್ತಾರವಾಗಿದೆ, ಮನುಷ್ಯ ಸೊಳ್ಳೆಗಿಂತ ಕಡಿಮೆ. ನಮ್ಮ ಭೂ ಯೂನಿವರ್ಸಲ್ಲಿ ನೋಡಿದ್ರೆ ನಮ್ಮ ಭೂಮಿಯ ಗಾತ್ರವೇ ಇಷ್ಟು ಸಣ್ಣ. ಈ ಭೂಮಿ ಒಳಗಿರೋ ನಾವು ಯಾವ ಲೆಕ್ಕ ಮನುಷ್ಯ ವರ್ಗ ಅಲ್ವಾ? ನಮ್ಮನ್ನು ನಾವು ಕಂಡ್ಕೊಳ್ಳೋಕೆ ಇಷ್ಟೊಂದು ವಿಶಾಲವಾದಂಥ ಜಗತ್ತಿನಲ್ಲಿ ನಮ್ಮನ್ನು ನಾವು ಕಳ್ಕೊಳ್ಳೋ ನಮ್ಮನ್ನು ನಾವು ಕಂಡುಕೊಳ್ಳೋದಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥ ಆಪರ್ಚುನಿಟಿ ಈ ಮನುಷ್ಯ ಜೀವನ. ಇದನ್ನು ಯುಟಿಲೈಸ್ ಮಾಡ್ಕೋಬೇಕು, ಬಳಸಬೇಕು, ಇದನ್ನು ಸಮರ್ಪಕವಾಗಿ ಬಳಸಬೇಕು. ಸಮಯವನ್ನು, ಆಯಸ್ಸನ್ನು, ನಿಮ್ಮ ಜೀವನವನ್ನು. ಈ ಮನುಷ್ಯ ಜನ್ಮ ಅದ್ಭುತ, ತುಂಬ ಕಷ್ಟಪಟ್ಟು ಪಡೆದಿರ್ತಕ್ಕಂಥದ್ದು, ಇದನ್ನು ಬಳಸ್ಕೋಬೇಕು. ಇಂತೆಲ್ಲ ಅವಕಾಶಗಳೇನಿದೆ ತನ್ನನ್ನು ತಾನು ಕಂಡುಕೊಳ್ತಕ್ಕಂತಹ, ತನ್ನನ್ನು ತಾನು ಮರಳಿ ಆತ್ಮರೂಪದಲ್ಲಿ ಪಡೆದುಕೊಳ್ತಕ್ಕಂಥ ಅವಕಾಶಗಳೇನಿದೆ, ಈ ಅವಕಾಶಗಳನ್ನು ಹಾನಿಕಾರಕ ಕರ್ಮಗಳನ್ನು ಮಾಡಿದ್ರೆ ಕಳ್ಕೊಳ್ಳುತ್ತೆ ಜೀವ. ಹಾಗಾಗಿ ಜೀವದ ಸ್ವಯಂ ನಷ್ಟಕ್ಕೆ ಆಯ್ಕೆ ನೋಡಿ, ಜಗತ್ತಿನಲ್ಲಿ ಇರ್ತಕ್ಕಂಥವ್ರು ಒಳ್ಳೆಯವರು ಕೆಟ್ಟವರು ಎಲ್ಲ ಇದ್ದಾರೆ. ಆದರೆ ಎಲ್ಲ ಕೆಟ್ಟವರೇ ಅಲ್ಲ, ಎಲ್ಲ ಒಳ್ಳೆಯವರೇ ಅಲ್ಲ. ಏಕೆಂದರೆ ಒಳ್ಳೆಯವರು ಒಳ್ಳೆತನವನ್ನು ಆಯ್ಕೆ ಮಾಡಿಕೊಂಡ್ರು ಅವರು ಉದ್ಧಾರಕ್ಕೆ, ಕೆಟ್ಟವರು ಕೆಟ್ಟತನವನ್ನು ಆಯ್ಕೆ ಮಾಡಿಕೊಂಡ್ರು ಅವರು ಹಾಳಾಗೋದಕ್ಕೆ. ಹಾಗಾಗಿ ಅವಕಾಶ ಎಂಬತಕ್ಕಂಥದ್ದು ಸಂಪೂರ್ಣ ಮುಕ್ತ, ಆಯಸ್ಸು ಎಂಬತಕ್ಕಂಥದ್ದು ಆ ಜೀವ ಪಡೆದುಕೊಂಡಂತಹ ಭಾಗ್ಯ, ಅವಕಾಶಗಳು ಎಂಬಂಥ ಆ ಜೀವ ಎಷ್ಟು ಶ್ರಮ ಪಡುತ್ತೆ, ತನ್ನನ್ನು ತಾನು ಯಾವ ವಿಭಾಗಕ್ಕೆ ವಿನಿಯೋಗಿಸಿಕೊಳ್ಳುತ್ತೆ, ತನ್ನನ್ನು ತಾನು ಯಾವ ವಿಭಾಗದಲ್ಲಿ ಬಳಕೆ ಮಾಡಿಕೊಳ್ಳುತ್ತೆ, ಆಯ್ಕೆ ಅದರದ್ದೇ. ಅದಕ್ಕೆ ಫ್ರೀ will ಎಂದು ಕರೀತಾರೆ. ಭಗವಂತ ಕೊಟ್ಟಿರ್ತಕ್ಕಂಥದ್ದು ಮುಕ್ತ ಅವಕಾಶ, ಸಮಸ್ತ ಜಗತ್ತಿನಲ್ಲಿಗೂ ಸಮಾನ ಅವಕಾಶ, ಸಮಸ್ತ ಜಗತ್ತಿನ ಜೀವಗಳಿಗೂ ಸಮಾನ ಅವಕಾಶ. ಹಾಗಾಗಿ ಈ ಅವಕಾಶಗಳನ್ನು ಕಳ್ಕೋತಾ ಅವುಗಳು ಹಾನಿಕಾರಕ ಆಯ್ಕೆ ಮಾಡ್ಕೋತಾವೋ ಸಕಾರಾತ್ಮಕ ಆಯ್ಕೆ ಮಾಡ್ಕೋತಾವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಮನುಷ್ಯ ಬಯಸಿದ್ರು ಬಯಸ್ತಿದ್ರು ಕೂಡ ಏನೇನು ಕಳ್ಕೋತಾನೆ, ಮನುಷ್ಯನಿಗೆ ಅರಿವಿಲ್ಲದೆ ಎಷ್ಟೆಷ್ಟೋ ಸಕಾರಾತ್ಮಕತೆಯನ್ನು ಕಳ್ಕೋತಾನೆ, ಆ ಭಗವಂತನ ಕೃಪೆಗೆ ಪಾತ್ರ ಆಗೋದನ್ನು ಕಳ್ಕೋತಾನೆ, ಸಕಾರಾತ್ಮಕ ಲೋಕದವನ್ನು ಕಳ್ಕೋತಾನೆ, ಸುಖವಾಗಿರ್ತಕ್ಕಂಥದ್ದನ್ನು ಕಳ್ಕೋತಾನೆ, ದೀರ್ಘವಾಗಿ ಪ್ರಬಲವಾಗಿ ಬದುಕ್ತಕ್ಕಂಥ ಅನಂತ ಆತ್ಮದ ಯಾತ್ರೆ ಏನಿದೆ ಅದರಲ್ಲಿ ಅಡಚಣೆಯನ್ನು ಉಂಟು ಮಾಡ್ಕೋತಾ ಜೀವ. ಹೀಗೆ ಮನುಷ್ಯ ಬಯಸಿದ್ರು ಬಯಸದಿದ್ರೂ ಕೂಡ ಯಾವುದು ಸಕಾರಾತ್ಮಕ ಆಚರಣೆ ಮಾಡಿ ಈ ಜನ್ಮಕ್ಕೂ ಮುಂದಿನ ಜನ್ಮಕ್ಕೂ ಹಣ, ಅನುಕೂಲ, ಸ್ಥಾನಮಾನ, ಇತ್ಯಾದಿ ಬಿಟ್ಟೋಗುವುದೇ ಆಗಲಿ, ಅದನ್ನು ಕೂಡ ಪಡ್ಕೊಳ್ಳುತ್ತೆ ಜೀವ ಸಕಾರಾತ್ಮಕವಾಗಿದ್ದರೆ. ನಕಾರಾತ್ಮಕವಾಗಿದ್ದರೆ ಈ ಎಲ್ಲ ಅವಕಾಶಗಳನ್ನು ಕಳ್ಕೊಳ್ಳುತ್ತೆ ಈ ಜನ್ಮಕ್ಕೋ ಮುಂದಿನ ಜನ್ಮಕ್ಕೋ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಇದಕ್ಕೂ ಮುಂಚೆ ಈ ವಿಷಯವನ್ನು ಹೇಳೋದಕ್ಕೆ ಮುಂಚೆ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ. ಅಹಂ ಬ್ರಹ್ಮಾಸ್ಮಿ, ಎಲ್ಲರೂ ಕೂಡ ಬ್ರಹ್ಮನ ಅಂಶ. ಹಾಗಾಗಿ ನಿಮ್ಮನ್ನು ನೀವು ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಸೃಷ್ಟಿಕರ್ತ, ನಿಮ್ಮನ್ನು ನೀವು ಪಾಲನೆ ಮಾಡಲಿಕ್ಕೆ ಪಾಲನಕರ್ತ ಶ್ರೀಮನ್ನಾರಾಯಣನ ಸ್ವರೂಪ. ಹಾಗೆ ನಿಮ್ಮನ್ನು ನೀವು ನಷ್ಟಗೊಳಿಸ್ಕೊಳ್ಳಿಕ್ಕೆ ಇರ್ತಕ್ಕಂಥ ಮಹಾದೇವ ಕಾಲ ಯಮ ಮಹಾಕಾಲ ಶಿವಪ್ಪನ ಗುಣಲಕ್ಷಣಗಳು ಕೂಡ ನಿಮ್ಮಲ್ಲಿದೆ. ಸೃಷ್ಟಿ ಸ್ಥಿತಿ ಲಯ. ಹಾಗಾದರೆ ಹೇಗೆ ಹುಟ್ಟಿರ್ತಕ್ಕಂಥವ್ರು ನೀವೇ, ನಿಮ್ಮ ಆಯ್ಕೆ ಸೃಷ್ಟಿ ಮಾಡ್ಕೊಂಡ್ರಿ. ನಿಮ್ಮ ದೇಹದ ಪಾಲನೆ ಪೋಷಣೆಗೆ ಆಹಾರ ಸೇವನೆ ಮಾಡ್ತೀರಿ, ವಿಷ ಸೇವನೆ ಮಾಡ್ತೀರಿ, ವಸ್ತ್ರಾಭರಣಗಳನ್ನು ಧಾರಣೆ ಮಾಡ್ಕೋತೀರಿ, ಹಾಗೆ ವಿಷಯಗಳನ್ನು ಕೂಡ ಧಾರಣೆ ಮಾಡ್ಕೋತೀರಿ. ಅಂದರೆ ನಿಮ್ಮ ಪಾಲನೆ ಪೋಷಣೆ ಒಳ್ಳೆಯದು ಸ್ವೀಕರಿಸೋದು ಒಳ್ಳೆ ಫಲ, ಕೆಟ್ಟದ್ದು ಸ್ವೀಕರಿಸಿದ್ರೆ ಕೆಟ್ಟ ಫಲ. ನಿಮ್ಮನ್ನು ನೀವು ನಿರ್ಣಾ ನಿಮ್ಮನ್ನು ನೀವು ನಿರ್ಮಾಣ ಮಾಡ್ಕೋತಿದ್ರಿ ಅಂದರೆ ಪಾಲನೆ ಮಾಡ್ಕೋತಿದ್ರಿ ವಿಷ್ಣುದೇವನ ಅನುಗ್ರಹ ನಿಮ್ಮಲ್ಲೂ ಆ ಅಂಶ ಸ್ಥಿತಿ ಇದೆ. ಹಾಗೆ ಕೆಟ್ಟದನ್ನು ಆಯ್ಕೆ ಮಾಡಿಕೊಂಡ್ರೆ ಡೆಸ್ಟ್ರಾಯ್, ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡ್ರೆ ಉಳ್ಕೊಳ್ಳೋದು. ಇದೆಲ್ಲ ಕೂಡ ಉಳ್ಕೊಳ್ಳೋದು ಅಳಿಯೋದು ನಿಮ್ಮ ಕೈಯಲ್ಲಿದೆ. ಅದರಿಂದಾಗಿ ಶಿವನ ಶಿವಪ್ಪನ ಆ ಮಹಾಕಾಲನ ರೂಪ ಕೂಡ ಇದೆ. ನಿಮ್ಮನ್ನು ನಷ್ಟಗೊಳಿಸ್ಕೊಳ್ತಕ್ಕಂಥ ಅಧಿಕಾರವೂ ನಿಮಗಿದೆ, ನಿಮಗೆ ನಷ್ಟಗೊಳಿಸ್ತ ನಷ್ಟಗೊಳಿಸ್ಕೊಳ್ತಕ್ಕಂತಹ ಆ ಲಯಕಾರರು ಕೂಡ ನೀವೇ ಆಗಿದ್ದೀರಿ. ಅಳಿವು ಉಳಿವು ನಿಮ್ಮ ಕೈಯಲ್ಲಿ, ಸೃಷ್ಟಿ ಸ್ಥಿತಿ ಲಯ ಮೂರೂ ನಿಮ್ಮ ಕೈಯಲ್ಲೇ ಇದೆ. ಇದಕ್ಕಿಂತ ಮಿಗಿಲಾಗಿ ಇನ್ನೇನು ಬೇಕು? ಹಾಗಾಗಿ ಒಳಿತನ್ನು ಸಂಪಾದನೆ ಮಾಡಿ ಅಂತರ್ಲೋಕವನ್ನು ನೋಡಲು ಪ್ರಾರಂಭಿಸಿ. ಆತ್ಮವೇ ಗುರು, ಅರಿವೇ ಗುರು. ಆತ್ಮ ಸಾಕ್ಷಾತ್ಕಾರವಾದರೆ ಪರಮಾತ್ಮನ ಸಾಕ್ಷಾತ್ಕಾರ ಆಗಿಯೇ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳು, ಮೈಕಿಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡಿ ಆತ್ಮ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಯಾರಾದರೂ ಅನ್ಯಾಯದಿಂದ ನಿಮ್ಮ ವ್ಯವಹಾರಗಳನ್ನು ತಂತ್ರಮಂತ್ರ ಮಾಡಿ ಹಾನಿಗೊಳಪಡಿಸಿದ್ರೆ, ಬಾಧೆ ಉಂಟು ಮಾಡಿದರೆ, ವ್ಯವಹಾರಗಳು ಚೆನ್ನಾಗ್ತಾ ಇಲ್ಲದೇ ಇದ್ದರೆ ಈ ಒಂದು ಪೌಡರ್ನ ಸಂಕಲ್ಪ ಮಾಡಿ ಹಾಕಿ ಅಂತ ಸಮಸ್ಯೆ ನಿವಾರಣೆ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಬಳಸಿ ಅನುಕೂಲ ಆಗುತ್ತೆ. ನೀವೇ ನೋಡ್ಬೋದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಷಯ ಜ್ಞಾನವನ್ನು ತಿಳಿಬೋದು ಅಂತ ಹೇಳ್ತಾ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆಯನ್ನು ಮಾಡಿಸ್ಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಕುಂಡಲಿ ಶಕ್ತಿ ಯೋಗಕ್ಕೆ, ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದ್ರ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.